ಕರಿಮಣಿ ಮಾಲೀಕ ರಾವಲ್ಲ ರಾವಲ್ಲ. ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲಿ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಕರಿಮಣಿ ಮಾಲೀಕ ನೀನಲ್ಲ ನೀನಲ್ಲ ನೀನಲ್ಲ. ಈ ಜೀವನ ಎಷ್ಟು ಚೆನ್ನಾಗೈತೆ, ಒಂದು ಕೆಲಸ ಮಾಡಂಗಿಲ್ಲ, ಯಾವ ಟೆನ್ಷನ್ನು ಇಲ್ಲ, ಆರಾಮಾಗಿರ್ಬೇಕು. ನಾನಿರೋವರೆಗೂ ಹಿಂಗೆ ಇರಬೇಕು ಆರಾಮಾಗಿ. ತಲೆನೋವು ತಲೆನೋವು ಅಂತ ಹೇಳ್ಕೊಂಡು ಹಿಂಗೆ ಆರಾಮಾಗಿರ್ಬೇಕು ನಾನು. ಯಾವ ಆಫೀಸ್ಗೆ ಹೋಗ್ಬಾರ್ದು, ಯಾವ ಟೆನ್ಷನು ತಗೊಂಬಾರ್ದು. ಯಾರು ಏನನ್ನ ಮಾಡ್ಕೊಂಡ್ಲಿ ನನಗೇನಾಗಬೇಕು? ಓ, ಹಂಗಾದ್ರೆ ತಲೆನೋವು ತಲೆನೋವು ಅಂತ ಹೇಳ್ತಾರೆ, ಸುಳ್ಳ ನೀವು? ಹಾಂ, ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದೀರಾ ನೀವು? ಓಹೋ, ಬಾರೇ ನನ್ನ ಮುದ್ದಿನ ಹೆಂಡತಿ, ಬಾ ಬಾ ಇಲ್ಲಿ ಕೂತ್ಕೋ ಬಾ ಆರಾಮಾಗಿ. ಅಲ್ಲ, ಬಾವನ್ಗೆ ಹುಷಾರಿಲ್ಲ ಅಂತ ಮನೆಯೊಳಗೆ ಎಲ್ಲರೂ ಟೆನ್ಷನ್ ಆಗಿದ್ರೆ ನೀವು ಮಾಡ್ತಾ ಇರೋದು ಇದೇ ಕೆಲಸನಾ? ಹಾಂ, ಇದೇ ಕೆಲಸನ ನೀವು ಮಾಡ್ತಾ ಇರೋದು? ಹಾಸ್ಪಿಟ್ಲ್ ಕರ್ಕೊಂಡು ಹೋಗು ಅಂತಂದ್ರೆ ನನ್ಗೆ ತಲೆ ನೋತೈತೆ ಆಗಲ್ಲ ಅಂತ ಸುಳ್ಳು ಹೇಳ್ತೀರಾ? ಎಷ್ಟು ಸುಳ್ಳು ಹೇಳ್ತೀರಾ? ಇದು ಅದೆಷ್ಟು ದಿನ ನಡೀತೈತೆ ನಾನು ನೋಡ್ತೀನಿ. ನೀವು ಆಡ್ತಾ ಇರೋ ನಾಟಕ ಎಲ್ಲನೂ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರ್ತೈತೆ, ಆವಾಗ ಗೊತ್ತಾಗೈತೆ ನಿಮಗೆ. ವಿಜಯಣ್ಣಂಗೆ ಹುಷಾರಿಲ್ಲ ಅಂದ್ರೆ ನಾನೇನು ಮಾಡಬೇಕು? ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋರಲ್ಲ, ಕರ್ಕೊಂಬರ್ತಾರೆ ಬಿಡು, ನೀನ್ ಯಾಕೆ ಟೆನ್ಷನ್ ತಗೊಂತೀಯ? ಆರಾಮಾಗಿ ಕೂತ್ಕೊ ನೀನು. ಅವ್ರಿಷ್ಟ ಜನ ಇದಾರಲ್ಲ, ನೋಡ್ಕೊಂತಾರೆ. ಇವಾಗ ನೀವು ಕರ್ಕೊಂಡು ಹೋಗಿದ್ದಿದ್ರೆ ಏನಾಗ್ತಾ ಇತ್ತು? ಕರ್ಕೊಂಡು ಹೋಗ್ಬೇಕಾಗಿತ್ತಾನೆ ಭಾವನಾ? ನಿಮ್ಗೆ ಹುಷಾರಿಲ್ದಿದ್ದಾಗ ಎಷ್ಟೊಂದು ಅವ್ರು ಟೆನ್ಷನ್ ತಗೊಂಡು ಎಷ್ಟೆಲ್ಲ ಒದ್ದಾಡಿದ್ರು. ಹಾಂ, ಹಾಸ್ಪಿಟ್ಲಿಗೆಲ್ಲ ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ರು. ನಿಮ್ಗೇನು ಒಂದು ಸ್ವಲ್ಪನೂ ಕರುಣೆ ಇಲ್ಲ? ಮಾಡಬೇಕು, ಸ್ವಂತ ತಮ್ಮನ ಮಾಡಿದ್ರೆ ಇನ್ಯಾರು ಮಾಡ್ತಾರೆ? ಅದ್ಯಾರಿಗೋ ಹೋಗಿ ಮೂರು ಮೂರು ಲಕ್ಷ ಫಿಕ್ಸೆಡ್ ಮಾಡೋನಲ್ಲ, ಒಂಬತ್ತು ಲಕ್ಷ ಆಯಿತು, ಏನು ಸುಮ್ಮನೆ ಬತ್ತೈತಾ? ನಾನು ಒಂದು ಮಾತು ಕೇಳಬೇಕಾಗಿತ್ತಾನೆ? ಯಾರಿಗೂ ಅಲ್ಲ ಮಾಡಿರೋದು, ನಮ್ಮ ಚಿಕ್ಕಮ್ಮನ ಮಕ್ಕಳಿಗೆ. ಯಾಕೆ ಹಂಗೆ ಮಾತಾಡ್ತಾ ಇದ್ದೀರಾ? ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಅದನ್ನೇ ಮಾತಾಡ್ತಾ ಇದ್ದೀರಲ್ಲ. ಹಾಂ, ನಿಮ್ಮ ಚಿಕ್ಕಮ್ಮನಿಗೂ ನಮಗೂ ಏನು ಸಂಬಂಧ? ಹಾಂ, ಯಾಕೆ ಫಿಕ್ಸೆಡ್ ಮಾಡಬೇಕಾಗಿತ್ತು? ಅಲ್ಲ, ನಿಮಗೂ ನಮಗೂ ಸಂಬಂಧ ಒಪ್ಕೊಂತೀನಿ, ನಿಮ್ಮ ಚಿಕ್ಕಮ್ಮನವ್ರಿಗೂ ನಮಗೂ ಏನು ಸಂಬಂಧ? ಯಾಕೆ ಫಿಕ್ಸೆಡ್ ಮಾಡಬೇಕಾಗಿತ್ತು ವಿಜಯಣ್ಣ? ಹಾಂ, ಏನು ಆಸ್ಪತ್ರೆ ಗೊತ್ತಾಗಲ್ವಾ? ಒಂಬತ್ತು ಲಕ್ಷ ಅಂದ್ರೆ ಸುಮ್ಮನೆ ಬತ್ತೈತಾ? ಇವಾಗ ಲಾಸಲ್ಲಿ ಇದ್ದೀರಿ ಅಂತ ಗೊತ್ತಾಗಲ್ಲ? ಅವು ತಂದೆ ತಾಯಿ ಇಲ್ಲದ ಮಕ್ಕಳು, ಅಂಥವ್ರಿಗೆ ಸಹಾಯ ಮಾಡಬೇಕು. ಯಾಕೆ ಇಷ್ಟೊಂದು ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದೀರಾ? ನಿಮ್ಗೆ ಇದೆಲ್ಲ ಲಾಯಕ್ಕಿಲ್ಲ. ಏಯ್, ಬಾಯ್ ಮುಚ್ಕೊಂಡಿರ್ತೀಯಾ? ಸುಮ್ಮನೆ ಮಾತಾಡಬೇಡ ನೀನು. ಏನಕ್ಕೆ ಬಂದಿದ್ದು ನೀನು? ನಾನು ಇಲ್ಲಿ ನೆಮ್ಮದಿಯಾಗಿರ್ಲಿ ಅಂತ ಈ ಮನೆಗೆ ಬಂದ್ರೆ ಇಲ್ಲಿಗೂ ಬಂದಿದ್ಯಾ? ಹೋಗಲ್ಲೇ. ಏಯ್, ಬಾಯ್ ಮುಚ್ಕೊಂಡಿರಯ್ಯ, ಮಾತಾಡ್ತೀಯ ಸುಮ್ಮನೆ. ನಿಂಗೊಬ್ಬನಿಗೆಲ್ಲ ಮಾತಾಡೋದು ಬರೋದು, ನಂಗೂ ಬರ್ತೈತೆ. ಎಲ್ಲರ ಮುಂದೆ ಮಾತಾಡಬಾರ್ದು, ಗಂಡನ್ಗೆ ಏನಪ್ಪ ಮರ್ಯಾದೆನೆ ಕೊಡಲ್ಲ ಅಂತ ಅನ್ಕೊಂತಾರೆ ಅಂತ ನಾನು ಸುಮ್ಮನೆ ಇದ್ರೆ ಎಷ್ಟೆಲ್ಲ ಆಟ ಆಡ್ತಾ ಇದೆಯಾ? ಇವತ್ತು ಮಗು ಆತೈತೆ, ನಿಂಗೇನು ಜವಾಬ್ದಾರಿ ಏನೇನೈತಾ? ಇದೇ ಥರ ಇದ್ರೆ ನಮ್ಮ ಮಕ್ಕಳು ಬೀದಿ ಬಿಕಾರಿಗಳಾಗ್ಬೇಕಾತೈತೆ ನೋಡ್ಕೋ. ಯಾಕಾಗ್ತಾರೆ ನನ್ನ ಮಕ್ಕಳು ಬೀದಿ ಬಿಕಾರಿಗಳು? ಏನ್ ನಮ್ಗೇನು ಆಸ್ತಿ ಇಲ್ಲ, ದುಡ್ಡಿಲ್ಲ, ಮನೆ ಇಲ್ಲ? ಹಾ, ಯಾಕಾಗ್ಬೇಕು ಆ ಬೀದಿ ಬಿಕಾರಿಗಳು? ಬಾಯಿ ಮುಚ್ಕೊಂಡು ಹೋಗೋ, ಜಾಸ್ತಿ ಮಾತಾಡ್ಬೇಡ ನೀನು. ನೀನು ಸಂಪಾದನೆ ಮಾಡ್ತೀರ ಯಾವಾಗ್ಲೂ ಈ ಕಳ್ಳಾಟ ಆಡ್ತಾ ಇದ್ರೆ ಎಲ್ಲಿಂದ ಬರ್ತೈತೆ ದುಡ್ಡು? ಎಲ್ಲಿಂದ ಬರ್ತೈತೆ ಹೇಳು? ಬಾವನ್ ಒಬ್ರು ದುಡಿಬೇಕು, ಎಲ್ಲಾರು ಕುತ್ಕೊಂಡ್ ತಿನ್ಬೇಕು. ನಿಮ್ಗೇನ್ ಡ್ಯಾಡಿನ ಹೋಗಿ ಆಫೀಸಲ್ಲಿ ದುಡಿಯಕ್ಕೆ?
ನಿನ್ನಿಂದ ನಾನೇನು ಕಲಿಬೇಕಾಗಿಲ್ಲ. ನನ್ಗಿಷ್ಟ ಬಂದಾಗ ನಾನು ಇರ್ತೀನಿ. ನಮ್ಮ ಅಪ್ಪ ಅಮ್ಮನೇ ಕೇಳಲ್ಲ, ನೀನು ಯಾರು ಕೇಳಕ್ ನನ್ನನ್ನ? ನಿಮ್ಮ ಅಪ್ಪ ಅಮ್ಮ ಜವಾಬ್ದಾರಿ ಮುಗೀತು. ನಿನಗೆ ಮದುವೆ ಮಾಡ್ಬೇಕಾಗಿತ್ತು, ಮಾಡೋರೆ. ನಾಳೆ ಬೆಳಿಗ್ಗೆ ಮಗು ಆದ್ರೆ ಯಾರು ಸಾಕ್ತಾರೆ ಅದನ್ನ? ಯಾರು ಸಾಕ್ತಾರೆ ಹೇಳು? ಬಾವನ್ಗುರು ಬೇಕಾದಷ್ಟು ಟೆನ್ಷನ್ ಇರ್ತೈತೆ, ಅವ್ರಿಗೂ ಮಕ್ಳಾಗವ್ರೆ. ಅವ್ರ ಮಕ್ಕಳನ್ನ ಓದ್ಸೋದೇನು, ಅವ್ರ ಸಂಸಾರ ನೋಡೋದೇನು, ಅವ್ರಿಗೆ ಅದ್ ಅವ್ರದ್ದೇ ಸಾಕಾಗಿರ್ತೈತೆ. ನಮ್ಮ ಮಕ್ಕಳನ್ನೇ ನೋಡ್ಕೊಂತಾರ ಅವರು. ನಿಮ್ಗೇನ್ ಜವಾಬ್ದಾರಿ ಬೇಡ? ಬೇರೆಯವ್ರ ಮಕ್ಕಳಿಗೆಲ್ಲ ಅಷ್ಟಷ್ಟು ಫಿಕ್ಸೆಡ್ ಮಾಡ್ತಾನೆ, ನನ್ನ ಮಕ್ಳು ಕೊಡಲ್ಲ ಅಂತನಾ? ನಾನ್ಯಾಕೆ ದುಡಿಬೇಕು? ನನ್ನ ಕೈಲಿ ದುಡಿಯೋಕ್ಕಾಗಲ್ಲ. ಥೂ, ನೀನ್ ಇಂಥವನು ಅಂತ ಗೊತ್ತಿದ್ದಿದ್ರೆ ನಿನ್ನ ಮದ್ವೆನೇ ಆಗ್ತಾ ಇರ್ಲಿಲ್ಲ ನಾನು. ಹೋಗಿ ಹೋಗಿ ಎಂತ ಕೆಲಸ ಮಾಡ್ಕೊಂಡೆ ನೋಡು, ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ. ಏಯ್, ಜಾಸ್ತಿ ಮಾತಾಡ್ತಾ ಇದ್ಯಾ ನೋಡ, ಆಮೇಲೆ ಬೀಳ್ತಾವೆ ಏಟುಗಳು ನಿನ್ಗೆ. ಬಾಯಿ ಮುಚ್ಕೊಂಡು ಹೋಗು ಅಂತಂದ್ರೆ ಇಲ್ಲೇ ಪುರಾಣ ತೆಗಿತಾ ಇದ್ಯಾ? ನಿನ್ನ ಯಾರು ಮಾಡ್ಕೊ ಅಂತ ಹೇಳಿದ್ರು? ನಾನೇನೋ ನಿನ್ ಕಾಲ್ ಮೇಲೆ ಬಿದ್ದಿದ್ನಾ ನಾನು ನಿನ್ ಮದ್ವೆ ಆಗಮ್ಮ ಅಂತ? ಯಾವ್ದೋ ಶ್ರೀಮಂತರ ಕುರಿ ಸಿಕ್ತು ಅಂತ ನಿನ್ ಮದ್ವೆ ಅದೇ. ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ನಿಮ್ ಮುಖ ನೋಡಿ ಯಾರು ಮದ್ವೆ ಆಗಿಲ್ಲ. ನನ್ನ ಅಕ್ಕಿಲಮ್ಮನ್ ನೋಡಿ ಮದ್ವೆ ಆಗಿದ್ದು. ನೀನ್ ಇಂಥವ ಕೆಲ್ಸಕ್ಕೆ ಬರ್ದವನು ಅಂತ ನನ್ಗೆ ಇವತ್ತೇ ಗೊತ್ತಾಗ್ತಾ ಇರೋದು. ಅಲ್ಲ, ತಲೆನೋವು ತಲೆನೋವು ಅಂತ ಸುಮ್ ಸುಮ್ನೆ ಕಳ್ಳಾಟ ಆಡ್ತಾ ಇದೀಯಾ ನೀನು? ಹಾ, ಕಳ್ಳಾಟ ಆಡ್ತಾ ಇದೀಯಾ? ನಿನಗಂತೂ ದೇವ್ರು ಒಳ್ಳೇದ್ ಮಾಡಲ್ಲ. ಬಾವನ್ಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರೂ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ರೆ ನೀನು ಎಷ್ಟೊಂದು ಬೇಜವಾಬ್ದಾರಿ ತೋರಿಸ್ತಾ ಇದೀಯಾ? ಹುಷಾರಿಲ್ದೆ ಹಂಗ್ ಬಿದ್ದಿದ್ರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತೀಯಲ್ಲ, ಎಷ್ಟು ಮಾತ್ರ ಇರಬೇಕು ನಿನಗೇನು ಮನುಷ್ಯತ್ವ ಅನ್ನೋದೈತಾ? ನೀನೊಂದು ಮೃಗಕ್ಕಿಂತೂ ಕಡೆ ನೀನು. ಥು, ಆ ಮೂಕ್ ಪ್ರಾಣಿಗೂ ಹೋಲ್ಸಕ್ ನಂಗೆ ಅಸಹ್ಯ ಆಗ್ತೈತೆ. ಜಾಸ್ತಿ ಮಾತಾಡ್ಬೇಡ ಕವಿತಾ, ಏಟಲ್ ತಿಂತೀಯ ನನ್ನ ಕೈಲಿ? ಹೌದೇನು? ಅಷ್ಟೊಂದು ಕೀಳ್ಮಟ್ಟ ಕಿಲ್ತಿದ್ಯಾ? ಬಸ್ರಿ ಅನ್ಸಿ ಮೇಲೆ ಕೈ ಮಾಡೋ ಕೀಳ್ಮಟ್ಟ ಕಿಲ್ತಿದ್ಯಾ ನೀನು? ಹಾ, ಇಲ್ಲಿಗೆ ಬಾ ಅಂತ ಯಾರು ಹೇಳಿದ್ ನಿನ್ಗೆ? ಯಾರು ಹೇಳಿದ್ರು ನಿನಗೆ ಇಲ್ಲಿಗೆ ಬಾ ಅಂತ? ನಡಿ ಆ ಮನೆಗೆ ನಡಿ, ಇಲ್ಲೇನು ಕೆಲಸ ನಿನ್ಗೆ? ನನ್ನ ಪಾಡಿಗೆ ನಾನು ಇದ್ನಲ್ಲ, ಬಂದು ಕೆಕ್ಕಿತ್ತು ನೀನೆ. ಅಲ್ಲ, ಬಾವನ್ಗೆ ಹುಷಾರಿಲ್ಲ ಅಂದ್ಬಿಟ್ಟು ಮನೆಯವರೆಲ್ಲರೂ ಚಿಂತೆ ಮಾಡ್ಕೊಂಡು ಕುತ್ಕೊಂಡಿದ್ರೆ ನೀನು ಹಾಡುಗಳು ಹೇಳೋದಂತೆ? ಹಾ, ಏನಿದು ನಿನ್ ಕಳ್ಳಾಟ? ಏನ್ ಜವಾಬ್ದಾರಿ ಇಲ್ಲ ನಿನ್ಗೆ? ಮನೆಗೆ ಆಧಾರ ಅಂತ ಇರೋದು ಭಾವನ ಒಬ್ರೇ. ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವೆಲ್ಲ ಏನ್ ಮಾಡೋದು? ಏನ್ ಮಾಡೋದು ಹೇಳು? ನಿನ್ನಂತ ಬೇಜವಾಬ್ದಾರಿ ಮಕ್ಕಳು ಒಬ್ರು ಇದ್ಬಿಟ್ರೆ ಸಂಸಾರಕ್ಕೆ ಉದ್ಧಾರ. ಥು, ಹೋಗಿ ಹೋಗಿ ನಿನ್ನಂತ ಒಂದು ಮದ್ವೆ ಆದ್ನಲ್ಲ, ನನಗೆ ನಾಚಿಕೆ ಆಗ್ಬೇಕು ನಿನ್ನಂತ ಗಂಡನ್ ಕಟ್ಕೊಂಡಿರೋದಕ್ಕೆ. ನೋಡು, ಕೋಪ ಬರ್ಸ್ಬೇಡ. ಕೋಪ ಬರ್ಸ್ತಿದ್ದೆ ಅಂದ್ರೆ ನಾನಷ್ಟೇ, ನಾನು ಸುಮ್ಮನೆ ಇರಲ್ಲ ನೋಡು. ಬಾಯಿ ಮುಚ್ಕೊಂಡು ಹೋಗಿ ಇಲ್ಲಿಂದ. ಅವನಿಗೂ ಹುಷಾರಿಲ್ಲ ಅಂದ್ರೆ ನಾನೇನ್ ಮಾಡ್ಬೇಕು? ನಾನೇನ್ ಮಾಡ್ಬೇಕು ಹೇಳು? ನಮ್ಮಕ್ಕ ಎಷ್ಟು ಹೇಳ್ತಾವ್ರೆ ಗೊತ್ತಾ? ಸ್ವಂತ ಅಣ್ಣನ್ಗೆ ಸಹಾಯ ಮಾಡಲ್ಲ ನೀನೆಂತ ಅವನು, ಎಂಥ ಮನುಷ್ಯನಿರ್ಬೇಕು. ಥು, ನಿನ್ ಜನ್ಮಕ್ಕೆ. ನೀನು ಹುಷಾರಿಲ್ಲದೆ ಬೆಟ್ಟ ಮೇಲೆ ಬಿತ್ತಿದ್ದೆ. ಒಂದೇ ಒಂದು ದಿವಸ ನಾನು ನಿದ್ದೆ ಮಾಡಿಲ್ಲ ಬಾಬಾ ನೆಮ್ಮದಿಯಾಗಿ. ನೀನು ಹುಷಾರಾಗೋರ್ಗು ಎಷ್ಟು ಒದ್ದಾಡಿದ್ರಂತ ನಮಗೆ ಗೊತ್ತು, ನಿನಗೇನು ಗೊತ್ತಾಗಬೇಕು? ಅವನು ಈ ಮನೆಗೆ ದೊಡ್ಡ ಮಗ, ಎಲ್ಲ ಜವಾಬ್ದಾರಿ ಅವನಿಗೆ ಕೊಟ್ಟಿರೋದು ನಮ್ಮಪ್ಪ ನಮ್ಮಮ್ಮ, ನನಗೇನು ಕೊಟ್ಟಿಲ್ಲ. ಅರ್ಥ ಆಯ್ತಾ?
ಪ್ರತಿಯೊಂದು ಕೆಲಸನೂ ಅವನೇ ಮಾಡಬೇಕು. ಎಲ್ಲದಕ್ಕೂ ವಿಜಯ್ ವಿಜಯ್ ವಿಜಯ್. ಇನ್ನು ನಾವೇನು ಮಕ್ಕಳಲ್ವಾ? ಅವ್ರಿಗೇನು ಗೊತ್ತಾಗಲ್ವಾ? ನೀವು ದುಡೀರಿ, ನೀವು ಸಂಪಾದನೆ ಮಾಡ್ರಿ, ನಿಮ್ಮ ಟ್ಯಾಲೆಂಟ್ ಏನೈತೋ ಅದನ್ನ ತೋರಿಸ್ಕೊಳ್ರಿ. ಅವಾಗ ನಿಮಗೂ ಹೇಳ್ತಾರೆ, ಅಯ್ಯೋ ಬಾ ಅಣ್ಣನ್ನೇ. ನೀವು ದುಡೀರಿ, ನಿಮ್ಮ ಟ್ಯಾಲೆಂಟ್ ಏನೈತೋ ಅದು ತೋರಿಸ್ಕೊಳ್ರಿ, ಅವಾಗ ನಿಮ್ಮನ್ನು ಮಾತಾಡಿಸ್ತಾರೆ. ಯಾವಾಗ ನೋಡು ನಮ್ಮ ಅಣ್ಣನ್ನೇ ಬರೀ ಎಲ್ಲದಕ್ಕೂ ವಿಜಯ್ ವಿಜಯ್ ಅಂತ ಇರ್ತಾರೆ ಅಂತ ನಿಮ್ಮ ಮನಸ್ಸಲ್ಲಿ ಉಳುಕಿದ್ರೆ ಅದನ್ನ ತೆಗೆದ್ಬಿಟ್ಟು ನೀವು ಹುಮ್ಮಸ್ಸ ಕೆಲಸ ಮಾಡ್ರಿ. ಅವಾಗ ನಿಮಗೂ ಹೇಳ್ತಾರೆ, ಯಾವಾಗಲೂ ನಂಗೆ ಕೈ ನೋವು, ಕಾಲು ನೋವು, ಆ ರೋಗ ಈ ರೋಗ ಅಂತ ಕಳ್ಳಾಟ ಆಡ್ತಾ ಇದ್ರೆ ಯಾರು ನಿಮ್ಮನ್ನ ನೋಡ್ತಾರೆ? ಯಾರು ಕೇರ್ ಮಾಡ್ತಾರೆ ನಿಮ್ಮನ್ನ? ಒಟ್ನಲ್ಲಿ ಇವತ್ತೇನೋ ನನ್ನ ಕೈಲಿ ಗ್ರಾಚಾರ ಐತೆ, ಅದಕ್ಕೆ ನೀನು ಇಲ್ಲಿಗೆ ಬಂದಿರೋದು. ನನ್ನ ಕೈಲಿ ಒದೆ ತಿಂದೆ ಹೋಗೋದು ನೀನು. ಓ ಹೌದೇನೋ? ಹೌದಾ? ಒದ್ದೆ ತಿನ್ಬೇಕಾ ನಾನು ನಿಮ್ಮ ಕೈಲಿ? ಕೊಟ್ಟು ನೋಡು, ಐತೆ ನಿನ್ ಗ್ರಾಚಾರ. ಕವಿತಾ, ಸುಮ್ಮನೆ ಇಲ್ಲಿಂದ ಹೋಗುವ, ತಲೆ ತಿನ್ಬೇಡ ನಂಗೆ. ನಿಮ್ಮ ತಲೆ ಇದ್ರೆ ತಾನೇ ತಿನ್ನಕ್ಕೆ, ತಲೆನೇ ಇಲ್ಲ ಇನ್ ತಿನ್ನೋದೆಲ್ಲೇ? ನಿನ್ನಂತ ಸೋಂಬೇರಿನ ಕಟ್ಕೊಂಡಿದ್ದೀನಲ್ಲ ನಾನು, ಅದೇ ಹೇಳಿದ್ನಲ್ಲ, ನಾಚಿಕೆ ಆಗ್ಬೇಕು ನನಗೆ. ಥ್ವ, ನಿಂದು ಒಂದು ಜನ್ಮನ. ಯಾರು ಹೇಳ್ಕೊಟ್ರು ಇದೆಲ್ಲ ನಿಂಗೆ? ನಿಮ್ಮ ಅಕ್ಕ ಹೇಳ್ಕೊಟ್ಲಾ? ನೋಡ್ದಾ ನನ್ನ ಗಂಡನ, ನಿನ್ ಗಂಡ ಹಾಸ್ಪಿಟ್ಲಿಗೆ ಕರ್ಕೊಂಡೇ ಹೋಗಿಲ್ಲ, ಹಾ ಹೋಗಿ ಬೈಗಿ ನಿನ್ ಗಂಡನ ಅಂತ ನಿಮ್ಮ ಅಕ್ಕ ಹೇಳ್ಕೊಟ್ಲಾ? ನಮ್ಮ ಅಕ್ಕನ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ನಿಮ್ಗಿಲ್ಲ. ನಮ್ಮ ಅಕ್ಕ ಯಾವತ್ತೂ ನಿಮ್ಮ ಬಗ್ಗೆ ಮಾತಾಡಲ್ಲ. ಅವಳು ನೋವು ಅವಳೇ ನುಂಗ್ತಾಳೆ ಬಿಟ್ರೆ ಬೇರೆಯವ್ರ ಹತ್ರ ಹೇಳ್ಕೊಳಲ್ಲ. ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ನಮ್ಮ ಅಕ್ಕ ಯಾಕೆ ನಂಗೆ ಹೇಳ್ಕೊಡ್ಬೇಕು? ನನಗೇನು ಕಣ್ಣಿಲ್ವಾ? ನಾನು ನೋಡ್ತಾ ಇಲ್ಲ? ಭಾವನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು ಅಂತಂದ್ರೆ ನನ್ನ ಕೈಲಾಗಲ್ಲ, ನಂಗೆ ತಲೆ ನೋಯ್ತೈತೆ ಅಂತ ಸುಳ್ಳು ಹೇಳಿದ್ದು ಎಲ್ಲ ನಾನು ನೋಡಿಲ್ಲ ಅಂತ ಅನ್ಕೊಂಡ್ರಾ? ನೋಡ್ದೆ ನಾನು. ಇನ್ನೊಂದ್ಸರಿ ನಮ್ಮ ಅಕ್ಕನ ಬಗ್ಗೆ ಮಾತಾಡಿದ್ರಂದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಷ್ಟೇ. ಏಯ್ ನಡಿ ಇಲ್ಲಿಂದ, ಫಸ್ಟು ನಡಿ ಇಲ್ಲಿಂದ. ಏನೋ ದೊಡ್ಡದಾಗಿಲ್ಲ ಹರ್ಕತೆ ಮಾಡಕ್ ಬಂದವಳೆ ಇವಳು. ಹರ್ಕತೆ ಕೇಳ್ಕೊಂಡು ನಾನು ನಿಂತ್ಕೊಬೇಕು. ನನ್ಗಿಷ್ಟ ಬಂದಾಗ ನಾನು ಇರ್ತೀನಿ, ನನ್ನಿಷ್ಟ, ನೀವು ಯಾರು ಕೇಳಬೇಕಾಗಿಲ್ಲ. ಅಷ್ಟೇ ಅಷ್ಟೇ. ಅದೇನೋ ಹೇಳ್ತಾರಲ್ಲ, ಕೂತ್ಕೊಂಡ್ ತಿಂದ್ರೆ ಕುಡ್ಕೆ ಹಣನೂ ಸಾಲಲ್ಲ ಅಂತ. ನಾಳೆ ಬೆಳಗ್ಗೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ ನಿನ್ಗೆ ಗೊತ್ತಾಗುತ್ತೆ ಬಿಡು. ಯಾಕೆ ಸುಮ್ಮನೆ ನಾನು ಒದ್ದಾಡಬೇಕು? ನಿನ್ನಿಂದ ನಾನೇನು ಕಲಿಬೇಕಾಗಿಲ್ಲ, ಫಸ್ಟ್ ಇಲ್ಲಿಂದ ಹೋಗ್ ನೀನು. ನಿನ್ನಂತ ಒಂದ್ ಜೊತೆ ಇರೋ ಬದಲು ಆರಾಮಾಗಿ ಹೋಗಿ ನಮ್ಮ ಅಮ್ಮನ ಮನೇಲಿ ಇರೋದ್ ಮೇಲು. ಇದೆಲ್ಲ ಕಣ್ಣಲ್ಲಿ ನೋಡೋದಕ್ಕಿಂತ ನಿನ್ನಿಂದ ದೂರ ಇರೋದೇ ಮೇಲು. ಫಸ್ಟ್ ಆ ಕೆಲಸ ಮಾಡು, ಜಾಗ ಖಾಲಿ ಮಾಡು, ಹೋಗು ನಿಮ್ಮ ಅಮ್ಮನ ಮನೆಯೊಳಗೆ ಆರಾಮಾಗಿರು. ನಾನು ಎಷ್ಟೋ ಆರಾಮಾಗಿದ್ದೆ, ನಿನ್ನ ಕಟ್ಕೊಂಡು ನನಗೆ ದೊಡ್ಡ ತಲೆನೋವಾಯ್ತು. ನನ್ನಿಂದ ನಿಮಗೆ ತಲೆನೋವಾ? ನೋಡ್ ಕವಿತಾ, ಇಲ್ದಿದ್ದೆಲ್ಲ ಮಾತಾಡಿ ನಂಗೆ ತಲೆ ನೋಯಿಸ್ಬೇಡ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಹೇಳ್ತಾ ಇಲ್ಲ ನಾನು. ನಡಿ ಇಲ್ಲಿಂದ. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡ್ತೈತೆ. ಕೊಡ್ಲಿ ಹೋಗು, ಅದಕ್ಕೆ ನಾನೇನ್ ಮಾಡ್ಬೇಕು?